ನಮಸ್ತೆ ಎಲ್ರಿಗೂ, welcome to Madhu kitchen. ಇವತ್ತು ನಾನು ಜೋಳದ ರೊಟ್ಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಯಾರ್ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾವು ಜಿಗುಟನ್ನು ರೆಡಿ ಮಾಡ್ಕೋಬೇಕು. ಸೊ ನಾನಿಲ್ಲಿ ಒಂದು ಪಾತ್ರೆಗೆ ಉಪ್ಪು ಮತ್ತು ನೀರು ಹಾಕಿ ಕುದಿಯೋಕಿಟ್ಟಿದ್ದೀನಿ. ನೀರು ಒಂದು ಕುದಿ ಬರಬೇಕು. ಕುದ್ದ ಮೇಲೆ ಅದಕ್ಕೆ ಅಕ್ಕಿ ಹಿಟ್ಟು ಅಥವಾ ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡಿ ಜಿಗುಟನ್ನ ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಅಕ್ಕಿ ಹಿಟ್ಟಿನ ಜಿಗುಟು ಮಾಡ್ಕೋತಾ ಇದ್ದೀನಿ. ಜೋಳದ ಹಿಟ್ಟಲ್ಲೂ ಮಾಡ್ಕೋಬೋದು, ನಾನು ಅಕ್ಕಿ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ನೀರು ಕುದಿ ಬರ್ತಾಯಿದೆ. ಈಗ ಇದಕ್ಕೆ ನಾವು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳೋಣ. ನೋಡಿ, ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಗಂಟುಗಳಿಲ್ಲದೆ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡೋಣ. ನೋಡಿ, ಈಗ ಇದು ತಣ್ಣಗಾಗಿದೆ. ಸೊ ನಾನೀಗಿಲ್ಲಿ ಒಂದು ಕಪ್ನಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಈ ಜೋಳದ ಹಿಟ್ಟಿಗೆ ಜಿಗುಟೇನು ಮಾಡ್ಕೊಂಡಿದ್ವಲ್ಲ ಅದು ಸ್ವಲ್ಪ ತಣ್ಣಗಾದ ಮೇಲೆ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ನೀಟಾಗಿ ನಾದ್ಕೋಬೇಕು. ಮೊದಲಿಗೆ ಹಿಟ್ಟು ಮತ್ತು ಜಿಗುಟನ್ನ ನೀಟಾಗಿ ಕಲಸ್ಕೊಳ್ಳಿ. ಎರಡೂ ನೀಟಾಗಿ ಮಿಕ್ಸ್ ಆಗಬೇಕು. ಆದಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ನೋಡಿ, ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಅದನ್ನು ಹಿಟ್ಟಿನ ಜೊತೆ. ನೋಡಿ, ಈಗ ಅದು ಚೆನ್ನಾಗಿ ಮಿಕ್ಸ್ ಆಯಿತು. ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೊಳ್ಳೋಣ. ನೋಡಿ, ಈಗ ನೀರನ್ನ ಮಿಕ್ಸ್ ಮಾಡ್ತೀನಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡು ನಾದ್ಕೊಳ್ಳಿ. ಒಂದು 2-3 ಟೈಮ್ಸ್ ನೀವು ಟ್ರೈ ಮಾಡಿ, ನಿಮಗೆ ಅದರದ್ದು ಅಳತೆ ಗೊತ್ತಾಗುತ್ತೆ ಎಷ್ಟು ನೀರು ಹಾಕಬೇಕು, ಯಾವದಕ್ಕೆ ಕಲಸಬೇಕು ಅನ್ನೋದು. ತುಂಬ ಮೆತ್ತಗೆ ಕಲಿಸ್ಕೊಂಬಿಟ್ರೆ ಉದ್ದಕ್ಕೆ ಬರೋಲ್ಲ ರೊಟ್ಟಿ, ಜಾಸ್ತಿ ಗಟ್ಟಿ ಆದರೂ ಕೂಡ ಎಟ್ಟೆ ಆಗಿಬಿಡ್ತವೆ. ಸೊ ಒಂದು ನಾರ್ಮಲ್ ಕನ್ಸಿಸ್ಟೆನ್ಸಿ ಇರಬೇಕು. ಚಪಾತಿ ಹಿಟ್ಟು ಕಲಿಸ್ತೀರಲ್ಲ, ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿರಬೇಕು. ನೋಡಿ, ಈಗ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನನಗೆ ಸ್ವಲ್ಪ ಜಾಸ್ತಿ ಮೆತ್ತಗನ್ನಿಸ್ತು. ಸೊ ನಾನು ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾದ್ಕೋತೀನಿ. ನೋಡಿ, ಹಿಟ್ಟು ಹಾಕ್ಕೊಂಡು ಮೊದಲೇ ಕಲಿಸ್ಕೊಂಬಿಟ್ರೆ ಆಮೇಲೆ ಆರಾಮಾಗಿ ರೊಟ್ಟಿ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಮೆತ್ತಗಾಗ್ಬಿಡ್ತು ಅಂತ ಅಂದ್ಬಿಟ್ರೆ ಆಮೇಲೆ ರೊಟ್ಟಿ ಮಾಡೋಕ್ಕೆ ಕಷ್ಟ ಆಗತ್ತೆ, ತಿರುಗೋದೇ ಇಲ್ಲ ರೊಟ್ಟಿ. ಸೊ ಮೊದಲಿಗೆ ಸ್ವಲ್ಪ ಹಿಟ್ಟು ನೀರು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೊಂಡು ಹಿಟ್ಟನ್ನ ರೆಡಿ ಮಾಡಿಟ್ಕೊಂಡ್ಬಿಟ್ರೆ ರೊಟ್ಟಿ ಆರಾಮಾಗಿ ಬೇಗ ಬೇಗ ಮಾಡ್ಕೋಬೋದು. ನೋಡಿ, ಈಗ ನಾನು ಚೆನ್ನಾಗಿ ಅದನ್ನು ನಾದ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಜೋಳದಲ್ಲಿ ತುಂಬಾ ಫೈಬರ್ ಅಂಶ ಇರುತ್ತೆ, ಪ್ರೋಟೀನ್ಸ್ ವಿಟಮಿನ್ಸ್ ಜಾಸ್ತಿ ಇರುತ್ತೆ. ಜೋಳನ ಊಟದಲ್ಲಿ ಯೂಸ್ ಮಾಡಿ, ಯಾವ್ದು ರೀತಿಯಲ್ಲಾದ್ರೂ ಸರಿ ಯೂಸ್ ಮಾಡ್ತಾಯಿರಿ. ನೋಡಿ, ಈಗ ಅದು ರೆಡಿ ಆಯಿತು. ನಾನೀಗ ರೊಟ್ಟಿ ಮಾಡ್ತಾಯಿದ್ದೀನಿ, ಲಟ್ಟಿಸ್ತಿದ್ದೀನಿ. ಅದಕ್ಕೆ ಸ್ವಲ್ಪ ಹಿಟ್ಟನ್ನ ಹಚ್ಕೊಂಡು ಉದ್ದುತ್ತಾ ಇದ್ದೀನಿ. ಈ ಲಟ್ಟಣಿಗೆ ಏನಿದೆಯಲ್ಲ, ಇದಕ್ಕೆ ನಾನು ಕವರ್ ಹಾಕಿದ್ದೀನಿ. ಯಾಕಂದರೆ ಇದು ಜಾಸ್ತಿ ಈ ಥರ ಕವರ್ ಹಾಕಿದರೆ ಅದು ಜಾಸ್ತಿ ಹಿಟ್ಟನ್ನ ಕನ್ಸ್ಯೂಮ್ ಮಾಡಲ್ಲ. ಆಮೇಲೆ ರೊಟ್ಟಿ ಕೂಡ ಲತ್ತುಡಿಗೆ ಅಂಟಲ್ಲ. ಆ ಲಟ್ಟಣಿಗೆಲೆ ಅಂಟತ್ತಲ್ವ, ಆ ಥರ ಏನೂ ಅಂಟಲ್ಲ ಈ ಥರ ಕವರ್ ಹಾಕಿದರೆ. ಹಿಟ್ಟು ಕೂಡ ಕಡಿಮೆ ಹಚ್ಬೋದು ನಾವು. ಸೊ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ ಆ ಥರ ಹಾಕ್ಕೊಂಡು. ಈಗ ರೊಟ್ಟಿ ಆಯಿತು, ಹಂಚಿಗೆ ಹಾಕ್ತಾಯಿದ್ದೀನಿ ನೋಡಿ. ಹಂಚಿಗೆ ಹಾಕಿದ್ಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ನೀರನ್ನ ಎತ್ಕೊಂಡು ಆ ಮೇಲಿನ ಭಾಗಕ್ಕೆ ಹಚ್ಚಬೇಕು. ಹಚ್ಚಿ ಸ್ವಲ್ಪ ಬೇಯಿಸಬೇಕು. ಬೆಂದ ಮೇಲೆ ಇನ್ನೊಂದು ಕಡೆಗೆ ಬೇಯಿಸೋಣ, ತಿರುಗಿ ಹಾಕ್ಕೊಂಡು. ನೋಡಿ, ಈಗ ತಿರುವು ಹಾಕ್ಕೋತಾ ಇದ್ದೀನಿ. ನೀಟಾಗಿ ಎಲ್ಲ ಮೂಲೆಯೂ ಬೇಯಿಸ್ಕೋಬೇಕು. ನೋಡಿ, ಈ ಥರ ಒಂದು ಕಾಟನ್ ಬಟ್ಟೆಯಲ್ಲಿ ಒತ್ತಿ ಒತ್ತಿ ಬೇಯಿಸ್ಕೋಬೇಕು. ಹಾಗೇನೆ ತಿರುವಿ ತಿರುವಿ ಹಾಕಿ ತೆಗಿಬಾರ್ದು, ನೀಟಾಗಿ ಬೇಯಿಸ್ಕೋಬೇಕು ಒತ್ತಿ ಒತ್ತಿ. ನೋಡಿ, ಈಗ ರೊಟ್ಟಿ ಆಯಿತು. ಈಗ ನಾನು ಇನ್ನೊಂದು ರೊಟ್ಟಿ ಮಾಡ್ತಾಯಿದ್ದೀನಿ. ನಿಮಗೆ ಒಂದೆರಡು ಮೂರು ಸರಿ ಇದು ಮಾಡುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕಂದರೆ ಹಿಟ್ಟು ಕಲಸೋದ್ರಲ್ಲೇ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಅಭ್ಯಾಸ ಆಗೋಗುತ್ತೆ. ನೋಡಿ, ನಾನೀಗ ಇದಕ್ಕೆ ಫ್ಲ್ಯಾಕ್ಸ್ ಸೀಡ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸ್ನ ನಾನು ಮುಂಚೆನೇ ಹುರಿದಿಟ್ಕೊಂಡಿದ್ದೆ. ಚಪಾತಿ ಮತ್ತು ರೊಟ್ಟಿ ಮಾಡುವಾಗ ಒಂದೆರಡು ಮೂರು ರೊಟ್ಟಿ ಅಥವಾ ಚಪಾತಿಗೆ ಈ ಥರ ಫ್ಲ್ಯಾಕ್ಸ್ ಸೀಡ್ಸ್ನ ಹಾಕಿ ಮಾಡ್ತೀನಿ. ಯಾಕಂದರೆ ಫ್ಲ್ಯಾಕ್ಸ್ ಸೀಡ್ಸಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅವಾಗವಾಗ ಊಟದಲ್ಲಿ ಯೂಸ್ ಮಾಡೋಣ ಅನ್ನೋ ಒಂದು ಕಾನ್ಸೆಪ್ಟ್ಗೆ ನಾನು ಇದನ್ನು ಹಾಕ್ತಾಯಿರ್ತೀನಿ. ಓಕೆನಾ? ನೋಡಿ, ಈಗ ರೊಟ್ಟಿ ರೆಡಿ ಆಗಿದ್ದಾವೆ. ನೀವು ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. Thank you so much.